Cameraman director, music director director, ಯಾರ ಜೊತೆಗೂ ಹ್ಯೂಮನ್ ರಿಲೇಷನ್ಶಿಪ್ ಇಲ್ಲ ಸರ್. ಮೆಕ್ಯಾನಿಕಲ್ ಮತ್ತು ಬಿಸ್ನೆಸ್ ರಿಲೇಷನ್ಶಿಪ್ ಮಾತ್ರನೇ ಇದೆ. ಅವ್ರೇನೋ ಕಾಸು ಕೊಡಿಸ್ತಾರೆ, ನಾವು ಕೆಲಸ ಮಾಡಬೇಕಷ್ಟೆ ಸರ್. ನಿರ್ದೇಶಕ ಎಲ್ಲ ಟೆಕ್ನಿಷಿಯನ್ಸ್ ಮನೆ ಮೂಲಂದೆ ಕಾಯಬೇಕು. ನನಗದೇ ಅರ್ಥ ಆಗಿಲ್ಲ ಏನಕ್ಕೆ ಸಿನಿಮಾ.
ಒಂಥರ ಗುಲಾಮಗಿರಿಯ ಇದು, Slavery.
Hundred percent sir. ಒಬ್ಬ ನಿರ್ದೇಶಕ ಒಂದು ಸಿನಿಮಾ ಹಿಡಿದ್ರೆ ನೀವು ಎಲ್ಲರೂ ಅವ್ರ ಹತ್ರ ಕಾಯಬೇಕು. ಇವತ್ತು ಉಲ್ಟಾ ಆಗಿದೆ. ಇದಕ್ಕೆ ಏನಕ್ಕೆ ಸರ್ ಸಿನಿಮಾ ಮಾಡ್ಬೇಕು, ಡೈರೆಕ್ಷನ್ ಮಾಡಬೇಕು? ಪ್ರೊಡ್ಯೂಸರ್ ಹಿಡಿಯೋದು ಕಷ್ಟ. ಬಂದ ಮೇಲೆ ಇವ್ರು ಎಲ್ಲ ಕೆಲಸ ಮಾಡಿಸ್ಕೊಂಡು ಅಲಿಬೇಕಲ್ಲ ಸರ್.
ಹೌದು.
ಈ ಈ ಸುಖಕ್ಕೆ ಇನ್ನೇನಕ್ಕೆ ನಿರ್ದೇಶನ ಮಾಡಬೇಕು?
ಇದೆ.
ಯಾಕೆಂದರೆ ಈ ಸಿನಿಮಾ ನಿರ್ದೇಶಕನು ನಾನೇ, ಪ್ರೊಡಕ್ಷನ್ನ ಹ್ಯಾಂಡ್ಲ್ ಮಾಡಿದ್ದೀನಿ, ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟು ನಾನೇ ಹ್ಯಾಂಡ್ಲ್ ಮಾಡಿದ್ದೀನಿ, ಜೊತೆಗೆ ಈ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ. ಹಂಗಾಗಿ ನನಗೆ ಪ್ಯು ಇಂಚಿಂಚು ಗೊತ್ತು. ನಾನು ಬೇರೆ ಯಾರ ಮೇಲೂ ಕಲ್ಲೆಸೆಯೋಕ್ಕೆ ನಾನು ರೆಡಿ ಇಲ್ಲ ಸರ್. ಎಲ್ಲದೂ ನಾನೇ ಮಾಡಿದ್ದೀನಿ, ಹಾಗಾಗಿ ಅದನ್ನು ನಾನೇ ಹೊಣೆಗಾರ
ನಿಮ್ಮ ವೈಯಕ್ತಿಕ ಬದುಕು ಹೇಗಿದೆ?
ಸರ್. ಕಂಪ್ಲೀಟ್ಲಿ ಕೊಲ್ಯಾಪ್ಸ್, ಏನೂ ಉಳಿದಿಲ್ಲ ಸರ್ ಅಲ್ಲಿ. ಈಗ ರೀಸ್ಟಾರ್ಟ್, ಏನೇನು ಉಳಿದಿಲ್ಲ ಸರ್. ಈ ಮಗಳಿಗೆ ಐದು ಹತ್ತು ನಿಮಿಷ ಸ್ಪೆಂಡ್ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ. ಏನಕ್ಕೆ ಬಾಳಬೇಕು, ಏನಕ್ಕೆ ಲೈಫು? ಕೆಟ್ಟ ಮೇಲೇ ಬುದ್ಧಿ ಬರೋದು. ಇಲ್ಲಿ ಯಾರು ಹೇಳಿದ್ರೆ ಇವರು ಕ್ರಿಯೇಟಿವಿಟಿನ ಕಿಲ್ ಮಾಡ್ತವ್ರೆ, ನಾನು ಮಹಾನ್ ಏನೋ ಮಾಡಿಬಿಡ್ತಾ ಇದ್ದೆ, ಅದು ಆಗ್ಬಿಡ್ತಾ ಇತ್ತು, ಇದು ಆಗ್ಬಿಡ್ತಾ ಇತ್ತು,
ಹೌದು. ಅವ ಅರುಣ್ಗೆ ಸರಿಯಾಗಿ ನಿರ್ದೇಶನ ಮಾಡ್ಲಿಕ್ಕೆ ಬರೋದಿಲ್ಲ, ಸರಿ ಸಿನಿಮಾ ಮಾಡ್ಲಿಕ್ಕೆ ಬರೋದಿಲ್ಲ, ಕುಣಿಲಾರದವಳು.
ಬಂದಿಲ್ಲ ಸರಿ, ಸಿನಿಮಾ ಮಾಡೋಕ್ಕೆ ಬಂದಿಲ್ಲ, ಇವ್ನು ಹಿಂಗೆ ಹೇಳ್ತಾನೆ, ನೆಲ ಡೊಂಕು ಅಂದ.
ಹಾಂ, ನಾವು ಹಾಗಲ್ಲಪ್ಪ, ನಮ್ಮದು ಪರ್ಫೆಕ್ಟ್ ಇದೆ ನಾವು.
ಹೌದು ಹೌದು, ನಾವೇ ಸುಪೀರಿಯರು ಅಂತ ಇರ್ತಾರೆ.
ಹೌದು,
ಅದಕ್ಕೆ ಇವಾಗ ಏನಂದರೆ ನಮ್ಮ ಶತ್ರುಗಳಿಗೂ ಹೇಳಬೇಕು, ಮಿತ್ರರಿಗೂ ಹೇಳಬೇಕು, ಮಾಡಿ ಅಂತ.
ಮಿತ್ರರಿಗೂ ಹೇಳ್ಬೇಕು.
ನನಗೆ ಅಪ್ರಿಷಿಯೇಷನ್ ಅವ್ರ ಕಡೆಯಿಂದ ಬಂದ್ಬಿಡ್ತು. ಅರುಣ್ don't worry Arun, ನೀನು ತುಂಬ ಚೆನ್ನಾಗಿ ಸಿನಿಮಾ ಮಾಡಿದೆ, I am very happy. ಅವರು ಫಸ್ಟ್ ಡೇ ಬ್ಯಾಂಗ್ಳೂರಲ್ಲಿ ಇನ್ನೂ ಸಿನಿಮಾ ರಿಲೀಸೇ ಆಗಿರಲಿಲ್ಲ ಸರ್, ದುಬೈಲಿ ಸಿನಿಮಾ ರಿಲೀಸ್ ಆಗಿತ್ತು. ಅವತ್ತೇ ನನಗೆ ಅವ್ರು ಹೇಳಿದ್ರು ಫೋನ್ ಮಾಡಿ, I am very happy, ಇಲ್ಲಿಂದ ರಿಸಲ್ಟ್ ಏನಾಗುತ್ತೋ ಅವರು ನನ್ನ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, I am happy. ನನ್ನ ಫ್ರೆಂಡ್ ಸರ್ಕಲ್, ನನ್ನ ಫ್ಯಾಮಿಲಿ, ನಮ್ಮ ನಮ್ಮ ಸರ್ಕಲ್, ಅವ್ರ ಫಸ್ಟ್ ಸರ್ಕಲ್ ಏನಿದೆ ವೆರಿ ಹ್ಯಾಪಿ.
ಬಹುಶಃ ಶೂಟಿಂಗ್ ಸ್ಪಾಟಿಗೆ ಹೋಗುವ ಮೊದಲು ಎಲ್ಲ ಮೊಬೈಲನ್ನು ಕಲೆಕ್ಟ್ ಮಾಡಿ ಪೂಲ್ ಮಾಡಿ ಇಡಬೇಕು.
ಅದು ತುಂಬ ಒಳ್ಳೇದು. ಯಾಕೆಂದರೆ cinema is a emotions, emotions ಮೇಲೇ ಸಿನಿಮಾ ಆಗುತ್ತೆ sir. Technology, science with emotions cinema actually. So science ಇರುತ್ತೆ, ಎಮೋಷನ್ಸ್ ಇರಲ್ಲ. ಎಮೋಷನ್ಸ್ ಇಲ್ಲ ಅಂದರೆ ಏನಾಗುತ್ತೆ, ಆರ್ಟಿಫಿಷಿಯಲ್ ಅನ್ನಿಸ್ತಿರುತ್ತೆ, ಕನೆಕ್ಟಿವಿಟಿ ಇರಲ್ಲ ಸಿನಿಮಾ. ಅದಾಗ್ತಿದೆ ಸರ್ because of shooting ಸ್ಪಾಟಲ್ಲೇ ಅದು ಕನೆಕ್ಟಿವಿಟಿ ಮಿಸ್ ಆಗಿರುತ್ತೆ. ಆಮೇಲೆ ಯಾರ್ಯಾರಿಗೂ ಸಂಬಂಧ ಇಲ್ಲ. ಇವಾಗೆಲ್ಲ ತುಂಬ ಮೆಕ್ಯಾನಿಕಲ್ ಸರ್ ಆ್ಯಕ್ಚುಲಿ. ನಿಮಗೆ ಹೀರೋ ಡೈರೆಕ್ಟರ್ ಅಥವಾ cameraman director, music director director, ಯಾರ ಜೊತೆಗೂ ಹ್ಯೂಮನ್ ರಿಲೇಷನ್ಶಿಪ್ ಇಲ್ಲ ಸರ್. ಮೆಕ್ಯಾನಿಕಲ್ ಮತ್ತು ಬಿಸ್ನೆಸ್ ರಿಲೇಷನ್ಶಿಪ್ ಮಾತ್ರನೇ ಇದೆ.
ಅವ್ರೇನೋ ಕಾಸು ಕೊಡಿಸ್ತಾರೆ, ನಾವು ಕೆಲಸ ಮಾಡಬೇಕಷ್ಟೆ.
ಅಷ್ಟೇ.
ಆಮೇಲೆ nobody can director emotions, director feelings, director problems. ಇವತ್ತಿನವರೆಗೂ ನಿಮಗೆ ತುಂಬ ಜನ ನನ್ನ ನನ್ನನ್ನೇ ಕೇಳಿದಿಲ್ಲ ಸರ್, ನೀನು ಹೆಂಗೆ ಬಂದೆ ಅಂತ ಕೇಳಲ್ಲ ಸರ್ ಅವರು. ನೀನು ಊಟ ಮಾಡ್ದ, ನೀನು ಹೆಂಗೆ ಬಂದೆ, ಹೆಂಗೆ ಹೋದೆ, what is your problem, ನನ್ನ ಕಡೆಯಿಂದ ಏನಾದ್ರು ತಪ್ಪಾಗಿದೆಯಾ, ನಾನು ಏನಾದ್ರು ಬೆಟ್ರ್ ಮಾಡ್ಬೋದಾ, ಇವತ್ತಿನವರೆಗೂ ಕೇಳಿಲ್ಲ ಸರ್.
ಡೆಡಿಕೇಶನ್ ಇಲ್ಲ.
ಡೆಡಿಕೇಶನ್ ಇಲ್ಲ.
ಕಾಸು ತಗೊಂಡು ಬಂದರೂ ಕೂಡ ಅವರ ಮರ್ಜಿ ಕಾಯಬೇಕು.
Hundred percent sir. Sir ನಿರ್ದೇಶಕ ಎಲ್ಲ ಟೆಕ್ನಿಷಿಯನ್ಸ್ ಮನೆ ಮೂಲಂದೆ ಕಾಯಬೇಕು. ನನಗದೇ ಅರ್ಥ ಆಗಿಲ್ಲ ಏನಕ್ಕೆ ಸಿನಿಮಾ.
ಒಂಥರ ಗುಲಾಮಗಿರಿಯ ಇದು, Slavery.
Hundred percent sir. ಒಬ್ಬ ನಿರ್ದೇಶಕ ಒಂದು ಸಿನಿಮಾ ಹಿಡಿದ್ರೆ ನೀವು ಎಲ್ಲರೂ ಅವ್ರ ಹತ್ರ ಕಾಯಬೇಕು. ಇವತ್ತು ಉಲ್ಟಾ ಆಗಿದೆ. ಇದಕ್ಕೆ ಏನಕ್ಕೆ ಸರ್ ಸಿನಿಮಾ ಮಾಡ್ಬೇಕು, ಡೈರೆಕ್ಷನ್ ಮಾಡಬೇಕು? ಪ್ರೊಡ್ಯೂಸರ್ ಹಿಡಿಯೋದು ಕಷ್ಟ. ಬಂದ ಮೇಲೆ ಇವ್ರು ಎಲ್ಲ ಕೆಲಸ ಮಾಡಿಸ್ಕೊಂಡು ಅಲಿಬೇಕಲ್ಲ ಸರ್.
ಹೌದು.
ಈ ಈ ಸುಖಕ್ಕೆ ಇನ್ನೇನಕ್ಕೆ ನಿರ್ದೇಶನ ಮಾಡಬೇಕು? ನಿರ್ದೇಶನ ಏನೋ ಮಾಡಿದ್ವಿ ಅಂದ್ಕೊಳ್ಳಿ, ರಿಸಲ್ಟ್ ನೋಡಿ ಹಿಂಗಿರುತ್ತೆ. ರಿಸಲ್ಟ್ ಬರೋದಕ್ಕೆ ಇಷ್ಟೆಲ್ಲ ಪ್ರಾಬ್ಲಮ್ ಇದೆ, ಇಷ್ಟೆಲ್ಲ ಮಾಫಿಯಾ, ಕ್ರೈಮು, ಒಳ್ಳೆತನ, ಕೆಟ್ಟದನ್ನೆಲ್ಲ ಫೇಸ್ ಮಾಡಿ ಬರಬೇಕು.
ಕೊನೆಗೂ ಸೋತ್ರೆ ಅದು ಸಂಪೂರ್ಣವಾಗಿ ನಿರ್ದೇಶಕನ ತಲೆಗೆ.
ಹಂಡ್ರೆಡ್ ಪರ್ಸೆಂಟ್ ನಾನು ತಲೆ ಮೇಲೆ ಹಾಕ್ಬಿಟ್ಟು ಎಲ್ಲ ಸುಮ್ಮನೆ ಆಗ್ಬಿಡ್ತಾರೆ.
ಗೆದ್ರೆ ಮಾತ್ರ ಅವನನ್ನೇ ಎಕ್ಸ್ಕ್ಲೂಡ್ ಮಾಡ್ಲಿಕ್ಕೆ ನೋಡ್ತಾರೆ, ನಾವೇ ಹೇಳ್ಕೊಟ್ಟಿದ್ದೆವು ಅನ್ನೋ ಹಾಗೆ.
ಹೌದೌದೌದೌದು, ಏ ನನ್ನ ನಾವೇ ಹೇಳ್ಕೊಟ್ಟಿದ್ದು, ನಾನೇ ಮಾಡಿದ್ದು, ನಾನೇ ಎಲ್ಲ ಅಂತ ಇರುತ್ತೆ. ಇದು ವಾಸ್ತವದ ಸ್ಥಿತಿ ಸರ್. ಈಗ ಹೇಳಿ ಸರ್, ಯಾಕೆ ನಿರ್ದೇಶನ ಮಾಡಬೇಕು? ಇದು ನಾನೊಬ್ಬನೇ ಅಲ್ಲ ಸರ್, ಸಿನಿಮಾ ರಿಲೀಸ್ ಮಾಡಿರೋ ನಿರ್ದೇಶಕರ ನಿರ್ಮಾಪಕರನ್ನ ಕತೆ ಕೇಳಿ ಸರ್. ಸಿನಿಮಾ ಮಾಡದೇ ಇರೋರ ಬಗ್ಗೆ ಕೇಳಬೇಡಿ, ಅವ್ರು ನಮ್ಮ ಬಗ್ಗೆ ಕೆಟ್ಟದಾಗೆ ಮಾತಾಡೋದು. ಅವ್ರಿಗೊಂದು ಜೋಶ್ ಇರುತ್ತಲ್ಲ ಸರ್, ಮತ್ತು ಅದು ತಪ್ಪಲ್ಲ, ಆ ಜೋಶ್ ಇರಬೇಕು, ಇಲ್ಲಾಂದರೆ ಮಾಡೋಕ್ಕೆ ಆಗಲ್ಲ.
ಅಲ್ಲ, ಕೊನೆಗೂ ಹಳ್ಳಕ್ಕೆ ಬಿದ್ದ ಮೇಲೆ ಗೊತ್ತಾಗೋದಿಲ್ವ ಅದರ ಆಳ ಎತ್ತರ ಸಮಸ್ಯೆ.
ಹೌದು, ಯಾಕೆಂದರೆ ಈ ಸಿನಿಮಾ ನಿರ್ದೇಶಕನು ನಾನೇ, ಪ್ರೊಡಕ್ಷನ್ನ ಹ್ಯಾಂಡ್ಲ್ ಮಾಡಿದ್ದೀನಿ, ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟು ನಾನೇ ಹ್ಯಾಂಡ್ಲ್ ಮಾಡಿದ್ದೀನಿ, ಜೊತೆಗೆ ಈ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ. ಹಂಗಾಗಿ ನನಗೆ ಪ್ಯು ಇಂಚಿಂಚು ಗೊತ್ತು, ನಾನು ಬೇರೆ ಯಾರ ಮೇಲೂ ಕಲ್ಲೆಸೆಯೋಕ್ಕೆ ನಾನು ರೆಡಿ ಇಲ್ಲ ಸರ್. ಎಲ್ಲದೂ ನಾನೇ ಮಾಡಿದ್ದೀನಿ, ಹಂಗಾಗಿ ಅದನ್ನು ನಾನೇ ಹೊಣೆಗಾರ. My baby ಸರ್.
ಹದಿನೈದು ವರ್ಷ ಹದಿನೈದು ವರ್ಷ ಆಯ್ತಲ್ಲ ಬಂದು, ಹತ್ತು ವರ್ಷ.
ಹತ್ತು ವರ್ಷ ಆಯ್ತು ಸರ್ ಇಂಡಸ್ಟ್ರಿ ಬಂದು, ಹದಿನೈದು ವರ್ಷ ಆಯಿತು. ಮುಂಚೆ ಲೂಸ್ಗಳು ಸಿನಿಮಾ ಮಾಡಿದೆ, ಅದಾದಮೇಲೆ ಟೆನ್ ಇಯರ್ಸ್ ಗ್ಯಾಪು. ಸೊ ಹತ್ತು ವರ್ಷನೂ ಸಿನಿಮಾ ಮಾಡಬೇಕು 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 ಅಂತ ಫೈಟ್ ಮಾಡಿ ಫೈಟ್ ಮಾಡಿ ಎಲ್ಲ ಪರ್ಸನಲ್ ಲೈಫ್.
ಒಂದು ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಒಂದು ಹತ್ತು ವರ್ಷದ ಶ್ರಮ ಅಥವಾ ಹತ್ತು ವರ್ಷದ ಕನಸು.
ಹತ್ತು ವರ್ಷದ ಶ್ರಮ, ಹತ್ತು ವರ್ಷದ ಕನಸು ಸರ್.
ಲಾಲಿ ರಾಜಕುಮಾರಿ ಎಲ್ಲಿಗಮ್ಮ ನಿನ್ನ ಸವಾರಿ ಲಾಲಿ ಲಾಲಿ.
ಸರಿ ಸರ್. ಸರಿ ಸರ್.
Sorry sir. ಹಾಗಾಗಿ ನಿಮಗಿಷ್ಟು ಘಾಸಿಯಾಗಿದೆ.
ಎಲ್ಲ ಡ್ರೈ ಹಂಡ್ರೆಡ್ ಪರ್ಸೆಂಟ್ ಸರ್. ನನಗಾಗಿದ್ದ ನೋವು ಬೇರೆ ಯಾವ ನಿರ್ದೇಶಕರಿಗೂ ಆಗಬಾರ್ದು, ನಿರ್ಮಾಪಕರಿಗೂ ಆಗಬಾರ್ದು ಸರ್.
ನಿಮ್ಮ ವೈಯಕ್ತಿಕ ಬದುಕು ಹೇಗಿದೆ?
ಸರ್ ಕಂಪ್ಲೀಟ್ಲಿ ಕೊಲ್ಯಾಪ್ಸ್, ಏನೂ ಉಳಿದಿಲ್ಲ ಸರ್ ಅಲ್ಲಿ. ಈಗ ರೀಸ್ಟಾರ್ಟ್, ಏನೇನು ಉಳಿದಿಲ್ಲ ಸರ್. ಈ ಮಗಳಿಗೆ ಐದು ಹತ್ತು ನಿಮಿಷ ಸ್ಪೆಂಡ್ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ. ಏನಕ್ಕೆ ಬಾಳಬೇಕು, ಏನಕ್ಕೆ ಲೈಫು ಮತ್ತು ಸರ್ ಏನೂ ಇಲ್ಲ ಸರ್.
ಏನು ಹೇಳ್ತಾರೆ ಮಿಸ್ಸಸ್ಸು?
ಆ್ಯಕ್ಚುಲಿ ಸ್ಪಾಯ್ಲ್ ಅಂತ ಹೇಳಿದ್ನಲ್ಲ, personal life is completely spoil. ಈಗ ರೆಡಿ ಮಾಡ್ಕೋಬೇಕು. ಇಲ್ಲಿಂದ ಪ್ಯಾಚಪ್ ಅಂತ ಹೇಳ್ತೀವಲ್ಲ ಸರ್, ನಾವೇ ಕುತ್ಕೊಂಡು ನಮ್ಮನೆ ಕಸನ ನೀಟಾಗಿ ಹೊಡ್ಕೋಬೇಕು ಅಂತೀವಲ್ಲ, ಈಗ ನಮ್ಮ ತಪ್ಪುಗಳನ್ನ ಇದ್ದರೆ
ಅಲ್ಲ, ನಿಮ್ಮ ನೋವಿನಲ್ಲಿ ಅವರು ಭಾಗಿಯಾಗ್ತಾರೆ ಹೇಗೆ?
ಸರ್ ಆ್ಯಕ್ಚುಲಿ ಸಿನಿಮಾ ವಿಚಾರದಲ್ಲಿ ಯಾರೂ ಭಾಗಿಯಾಗಲ್ಲ ಸರ್. ಇದು ನಮ್ಮ ವೈಯಕ್ತಿಕವಾಗಿ ಡ್ರೀಮು ಮತ್ತು
ಬೇಡ ಅಂತ ಹೇಳಿದ್ರು ಅವರು?
ಸೊ ಇಲ್ಲಿ ಆ್ಯಕ್ಚುಲಿ ಇಲ್ಲ ಸರ್. ಆ್ಯಕ್ಚುಲಿ ಸಿನಿಮಾದಲ್ಲಿ ಯಾರೂ ಭಾಗಿಯಾಗಲ್ಲ ಸರ್. ಆ್ಯಕ್ಚುಲಿ ಬ್ಯಾಡ್ ಅಂತಲೂ ಹೇಳಲ್ಲ, ಬ ಭಾಗಿನೇ ಆಗಲ್ಲ ಅವರು. ನೀನು ಹಣೆ ಬರ, ನೀನು ಸಾಯಿ.
ಇದು ವಾಲ್ಮೀಕಿಯ ಕತೆ.
ಹಾಂ, ವಾಲ್ಮೀಕಿ ಕತೆ ಕರೆಕ್ಟು.
ಹಾಂ, ನೀನು ತಲೆಗೆ ಕಟ್ಕೊಂಬ ಅಥವಾ ಇದು ಮಾಡ್ಕೊಂಬ ನಾವು ಹೇಳಿದ್ದೇವ.
ನಾವು ಹೇಳಿದೀವ,
ಹಾಗಾಗಿ ನಿನ್ನ ನಿನ್ನ ಪಾಪ ನೀನೇ ಅನುಭವಿಸ್ಬೇಕು, ನಾವು ಅದರಲ್ಲಿಲ್ಲ ಅಂತ.
ನೀನೇ ಅನುಭವಿಸೋ, ನಾವು ಅದರಲ್ಲಿಲ್ಲ, ನಮ್ಮ ಪಾರ್ಟಲ್ಲಿಲ್ಲ, ನೋ ಸಪೋರ್ಟ್ ಸರ್, ಇದರಲ್ಲೇನು ಸಪೋರ್ಟ್ ಇಲ್ಲ. ಸೊ ಇದು ನಮ್ಮ ಕರ್ಮ, ನಾವೇ ಅನುಭವಿಸ್ಬೇಕು. ಈಗ ಇಲ್ಲಿಂದ ರಿಯಲೈಸ್ ಆಗಿದೆ, ಓಕೆ ಇನ್ನು ಪರ್ಸನಲ್ ಲೈಫ್ನ ನೀಟಾಗಿ ರೆಡಿ ಮಾ
ಎಷ್ಟೋ ಜನ ಲಕ್ಷ ಎರಡು ಲಕ್ಷ ಸಂಬಳ ಇದ್ದದ್ದ ಕೆಲಸವನ್ನೆಲ್ಲ ಬಿಟ್ಟು ಸಿನಿಮಾ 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 ಅಂತ ಬರ್ತಾರೆ ಯುವಕರು.
ಬಿಟ್ಟಿದ್ದಾರೆ.
ನಾವು ಎಷ್ಟು ನಾವು ಹೇಳಿದ್ದೇವೆ, ಕೇಳಿದ್ದೇವೆ, ಬುದ್ಧಿ ಹೇಳಿದ್ದೇವೆ, ಏನೂ ಕೇಳೋದಿಲ್ಲ. ನನ್ನ ಸುತ್ತಮುತ್ತಲೂ ಎಷ್ಟೋ ಜನ ಇದ್ದಾರೆ, ಅವಕಾಶ ಕೊಡಿಸಿ ಅವಕಾಶ ಕೊಡಿಸಿ ಅಂತ ಹೇಳುವವರು, ಒಳ್ಳೊಳ್ಳೆ ಕೆಲಸದಲ್ಲಿದ್ದವರು
ಹ್ಞೂ ಹ್ಞೂ
ಅದನ್ನು ಬಿಟ್ಟಿದ್ದಾರೆ, ಮದುವೆ ಆಗಿದ್ದಾರೆ, ಹೆಂಡತಿ ಬಸರಿ ಅಂತೇಳಿ ಗೋಳಾಡ್ತಾರೆ, ಅಥವಾ ಮಗು ಹಡ್ದಿದ್ದೆ ಹಡ್ದಿದ್ದಾಳೆ ಈಗ ನನಗದ್ರ ಮುಂದೇನು ಅಂತ ಗೊತ್ತಾಗ್ತಾ ಇಲ್ಲ, ಅವಕಾಶ ಇಲ್ಲ ಅಂತ ಗೋಳಾಡ್ತಾರೆ. ಆದರೂ ಸಿನಿಮಾ ಹುಚ್ಚು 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 ಅಂಥವ್ರಿಗೆ ಏನು ಹೇಳ್ತೀರಿ?
ಸರ್, ಅವರು ನಿಮ್ಮ ಮಾತನ್ನು ಕೇಳಲ್ಲ, ನಮ್ಮ ಮಾತನ್ನು ಕೇಳಲ್ಲ ಸರ್. ವೈಯಕ್ತಿಕವಾಗಿ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಸರ್. ಎಕ್ಸ್ಪೀರಿಯೆನ್ಸ್ ಆದಮೇಲೆ ನಾನು ನಾನು ಇನ್ನು ಸಿನಿಮಾ ಮಾಡಲ್ಲ ಅಂತ ಹೇಳ್ತೀನಲ್ಲ, ಅವ್ರ ಹತ್ರನೂ ಇದೇ ವಾಯ್ಸ್ ಬರುತ್ತೆ ಸರ್. ಬಟ್ ಅದು ಅನುಭವ ಆಗೋ ತನಕ ಬರಲ್ಲ ಸರ್. ನೀವು ಬ್ರಹ್ಮ ಕೆಟ್ಟ ಮೇಲೇ ಬುದ್ಧಿ ಬರೋದು.
ಕೆಟ್ಟ ಮೇಲೆ ಬುದ್ಧಿ ಬರಬೇಕು.
ಇಲ್ಲಿ ಯಾರು ಹೇಳಿದ್ರೆ ಇವರು ಕ್ರಿಯೇಟಿವಿಟಿನ ಕಿಲ್ ಮಾಡ್ತವ್ರೆ, ನಾನು ಮಹಾನ್ ಏನೋ ಮಾಡಿಬಿಡ್ತಾ ಇದ್ದೆ, ಅದು ಆಗ್ಬಿಡ್ತಾ ಇತ್ತು, ಇದು ಆಗ್ಬಿಡ್ತಾ ಇತ್ತು,
ಹೌದು, ಅವ ಅರುಣ್ಗೆ ಸರಿಯಾಗಿ ನಿರ್ದೇಶನ ಮಾಡ್ಲಿಕ್ಕೆ ಬರೋದಿಲ್ಲ, ಸರಿ ಸಿನಿಮಾ ಮಾಡ್ಲಿಕ್ಕೆ ಬರೋದಿಲ್ಲ, ಕುಣಿಲಾರದವಳು.
ಬಂದಿಲ್ಲ ಸರಿ ಸಿನಿಮಾ ಮಾಡೋಕ್ಕೆ ಬಂದಿಲ್ಲ, ಇವ್ನು ಹಿಂಗೆ ಹೇಳ್ತಾನೆ, ನೆಲ ಡೊಂಕು ಅಂದ.
ಹಾಂ, ನಾವು ಹಾಗಲ್ಲಪ್ಪ, ನಮ್ಮದು ಪರ್ಫೆಕ್ಟ್ ಇದೆ ನಾವು.
ಹೌದು ಹೌದು, ನಾವೇ ಸುಪೀರಿಯರು ಅಂತ ಇರ್ತಾರೆ.
ಹೌದು,
ಅದಕ್ಕೆ ಇವಾಗ ಏನಂದರೆ ನಮ್ಮ ಶತ್ರುಗಳಿಗೂ ಹೇಳಬೇಕು, ಮಿತ್ರರಿಗೂ ಹೇಳಬೇಕು ಮಾಡಿ ಅಂತ.
ಮಿತ್ರರಿಗೂ ಹೇಳ್ಬೇಕು.
ಅವ್ರ ಅನುಭವಕ್ಕೆ ಬಂದಾಗ ಹೇಳಬೇಕು. ಪ್ರೀತಿಯಿಂದ ಬಂದು ಡಿಸ್ಕಷನ್ ಮಾಡಿದಾಗ ನಮಗೆ ಗೊತ್ತಿರೋ ನಾಲೆಡ್ಜ್ನ ಶೇರ್ ಮಾಡೋದು ನಮ್ಮ ಕರ್ತವ್ಯ. ಯಾಕೆಂದರೆ ನಮಗೆ ಮಾನಸಿಕ ತೃಪ್ತಿ ಸಿಗಬೇಕಲ್ಲ ಸರ್. ನಮ್ಮ ಫ್ರೆಂಡ್ ಯಾರೋ ಏನೋ ಹಾಳಾಗ್ತಿದ್ದಾನೆ ಅಂತ ಹೇಳಿ ಹೇಳಿಲ್ಲ ಅಂದರೆ ನಮಗೆ ಗಿಲ್ಟ್ ಕಾಡುತ್ತೆ. ಹೇಳ್ಬಿಡ್ಬೇಕು. ಅವ್ನು ತೊಗೊತಾನೆ ಅಂತ ಹೇಳಿದ್ರೆ ಮತ್ತೆ ನಮ್ಗೆ ತಪ್ಪಾಗ್ಬಿಡುತ್ತೆ. ಹೇಳಬೇಕು, ಹೇಳ್ಬಿಟ್ಟು ಸುಮ್ಮನೆ ಆಗಬೇಕು.
ಈ ಸಿನಿಮಾದ ಬಗ್ಗೆ ತುಂಬ ನಿರೀಕ್ಷೆ ಇಟ್ಟಿದ್ರ
ಸರ್? ತುಂಬ ನಿರೀಕ್ಷೆ ಇಟ್ಟಿದೆ ಸರ್. ಯಾಕೆಂದರೆ ನಿರೀಕ್ಷೆ ಏನಕ್ಕೆ ಇಟ್ಟಿದೆ ಅಂದರೆ ಸರ್, ಆ್ಯಕ್ಚುಲಿ ಇದು ನನ್ನ ಸ್ವಾರ್ಥಕ್ಕೆ ಮಾಡ್ಕೊಂಡಿರೋ ಸಿನಿಮಾ ಅಲ್ಲ ಸರ್. ಪಾಯಿಂಟ್ ನಂಬರ್ ಒನ್, ಇಲ್ಲಿ ಇಬ್ಬರು ಹೀರೋನ, ಮೂರು ಜನ ಹೀರೋನ ಕನ್ನಡ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಸರ್. chandan shetty, Amar, ಇನ್ನೊಬ್ಬ ಹುಡುಗ ವಿವಾನ್, ಇಬ್ಬರು ಹೀರೋಯಿನ್ನು, ಸಪೋರ್ಟಿಂಗ್ ಕ್ಯಾರೆಕ್ಟರ್ ನಾಲ್ಕು ಜನ, ಹೊಸ ಪ್ರೊಡ್ಯೂಸರ್ ಸರ್. ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕಂದ್ರೆ ಬ್ರಿಲಿಯಂಟ್ ಸರ್. ಇವತ್ತಿನಗೂ ಸಿಂಗಲ್ ರುಪಿ ಯಾರಿಗೂ ಡ್ಯೂ ಇಲ್ಲ ಸರ್. Perfect company sir. ಯಾರೂ ನಮ್ಮ ಆಫೀಸಲ್ಲಿ ಒಂದು ದಿನ ನಮ್ಮ ಆಫೀಸ್ ಬಾಗಲ್ಲಿ ಪೇಮೆಂಟು ಅಂತ ಒಂದು ದಿನ ನಿಂತ್ಕೊಂಡಿಲ್ಲ ಸರ್. ಅಂಥ ಪ್ರೊಡಕ್ಷನ್ ಕಂಪ್ನಿನ ಉಳಿಸ್ಕೋಬೇಕು ನಾವು.
ಅವ್ರ ಹಿನ್ನೆಲೆ ಏನು?
There business mans, ತುಂಬ ಸಿನಿಮಾ ಮೇಲೆ ಪ್ರೀತಿ ಇರುವಂಥ ಬಿಸ್ನೆಸ್ ಮ್ಯಾನ್ ಸುಬ್ರಹ್ಮಣ್ಯ ಕೊಕ್ಕೆ ಶಿವಲಿಂಗೇಗೌಡ ಅಂತ sir. They very such brilliant sir. ನಾನು ಆ್ಯಕ್ಚುಲಿ ಇವಾಗೂ ಮಾತಾಡ್ತಿರೋದು ಮತ್ತು ಇವಾಗಲೂ ಇದು ಮಾಡ್ತಿರೋದು ನಾನು ಅವ್ರಿಗೋಸ್ಕರನೇ ಸರ್, ನನಗೋಸ್ಕರ ಅಲ್ಲ. ನನಗೋಸ್ಕರ ನಾನು ಫೈಟ್ ಮಾಡ್ತಿಲ್ಲ ಸರ್. ನನಗೆ ಅಪ್ರಿಷಿಯೇಷನ್ ಅವ್ರ ಕಡೆಯಿಂದ ಬಂದ್ಬಿಡ್ತು. ಅರುಣ್ don't worry Arun, ನೀನು ತುಂಬ ಚೆನ್ನಾಗಿ ಸಿನಿಮಾ ಮಾಡಿದೆ, I am very happy. ಅವರು ಫಸ್ಟ್ ಡೇ ಬ್ಯಾಂಗ್ಳೂರಲ್ಲಿ ಇನ್ನೂ ಸಿನಿಮಾ ರಿಲೀಸೇ ಆಗಿರಲಿಲ್ಲ ಸರ್. ದುಬೈಲಿ ಸಿನಿಮಾ ರಿಲೀಸ್ ಆಗಿತ್ತು. ಅವತ್ತೇ ನನಗೆ ಅವ್ರು ಹೇಳಿದ್ರು ಫೋನ್ ಮಾಡಿ, I am very happy, ಇಲ್ಲಿಂದ ರಿಸಲ್ಟ್ ಏನಾಗುತ್ತೋ ಅವರು ನನ್ನ ತಲೆ ಕೆಡ್ಸ್ಕೊಳಕೋಬೇಡ, I am happy. ನನ್ನ ಫ್ರೆಂಡ್ ಸರ್ಕಲ್, ನನ್ನ ಫ್ಯಾಮಿಲಿ, ನಮ್ಮ ನಮ್ಮ ಸರ್ಕಲ್, ಅವ್ರ ಫಸ್ಟ್ ಸರ್ಕಲ್ ಏನಿದೆ ವೆರಿ ಹ್ಯಾಪಿ. ನನಗೆ ಆ ಸಕ್ಸಸ್ ಇದೆ. ಈಗ ನಾನು ಅಂಥ ಪ್ರೊಡಕ್ಷನ್ ಕಂಪ್ನಿಗೆ ನೆಕ್ಸ್ಟ್ ಸಿನಿಮಾ ಮಾಡಿಬಿಡಿ ಅಂತ ನಾನೇ ಹೇಳ್ತಿದ್ದೀನಿ ಅವರಿಗೆ. ನಾನು ಅಡ್ವೈಸ್ ಮಾಡ್ತಿದ್ದೀನಿ, don't do that
Cinema ಮತ್ತು ನಿರ್ದೇಶನ ಮಾಡೋ ಪ್ರಶ್ನೆಯೇ ಇಲ್ಲ
ಸರ್. ಇಲ್ಲ ಸರ್, ನಿನ್ನ ಇನ್ನು ಸರ್ ಏಜು
ಇದು ಎಮೋಷನಲ್ಲಿ ತಗೊಂಡ ನಿರ್ಧಾರ ಅಲ್ಲ.
ಸರ್. ಇಲ್ಲ ಸರ್, ಇಲ್ಲ, ಸ್ಮೈಲಿ ಹ್ಯಾಪಿಲಿ.
ಮತ್ತು ನಿಮ್ಮ ಗಾಯವನ್ನು ನೀವೇ ಕೆರ್ಕೊಳ್ತಾ ಅದನ್ನು ಅನುಭವಿಸ್ತಾ.
ಹೌದೌದು, ಇನ್ ಅನ್ಭವಿಸ್ದ. But I am very happy sir. ನಾನು ಎಲ್ಲೋ ಒಬ್ಬ ಕಾಮನ್ ರೈತನ ಮಗ, ಒಂದು ಮುನ್ನೂರು ಜನ ಇರೋ ಊರಲ್ಲಿ, ಇವತ್ತಿಗೂ ನಮ್ಮೂರಿಗೆ ಬಸ್ ಬರಲ್ಲ, ಪೇಪರ್ ಬರಲ್ಲ, ಇಂಟರ್ನೆಟ್ ಸರಿಗೆ ಬರಲ್ಲ ಅಂಥ ಊರಿಂದ ಬಂದು ಎರಡು ಸಿನಿಮಾ ನಿರ್ದೇಶನ ಮಾಡಿ, ಚನ್ನಗಿರಿ ತಾಲೂಕು ಚಿಕ್ಕಮಳಲಿ ಅಂತ ಒಂದು ಪುಟ್ಟ ಹಳ್ಳಿ ಸರ್.
ಯಾವ ಊರದು?
ಅಲ್ಲಿಂದ ಬಂದು ಬ್ಯಾಂಗ್ಳೂರು ಅಂತಿಗೆ ಬಂದು ಇಲ್ಲಿ ಎರಡು ಸಿನಿಮಾ ನಿರ್ದೇಶನ ಮಾಡಿ, ಸಿನಿಮಾಗೆ ಮೂರು ಜನ ಹೀರೋ ಹೀರೋಯಿನ್ನ ಇಂಟ್ರೊಡ್ಯೂಸ್ ಮಾಡಿ, ಲೂಸ್ಗಳು ಪಿಕ್ಚರಲ್ಲಿ ಟ್ವೆಂಟಿ ಫೋರ್ ಕ್ರಾಫ್ಟ್ ಅಂದರೆ ಇಪ್ಪತ್ನಾಲ್ಕು ಡಿಪಾರ್ಟ್ಮೆಂಟ್ನ ಟೆಕ್ನಿಷಿಯನ್ ನಾನೇ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದೆ. ಇಷ್ಟು ನನ್ನ ಕೊಡುಗೆ ಸರ್. ನನ್ನೊಂದು ಅಲ್ಲಿ ಪುಟ್ಟ ಗ್ರಾಮದಲ್ಲಿ ಬಂದಿರೋ ಒಬ್ಬ ಹುಡುಗನ, ಸಣ್ಣ ಹುಡುಗನ ಕೊಡುಗೆ ಸರ್. ಇಷ್ಟು ನನ್ನ ನನ್ನ ಲಿಮಿಟೇಷನ್ಗೆ ಸಾಕು. ಇದಕ್ಕೂ ಮೀರಿ ನನಗೆ ಶಕ್ತಿ ಇಲ್ಲ, ನನಗೆ ಧೈರ್ಯ ಇಲ್ಲ ಸರ್. ಮತ್ತು ನನಗೆ ಏಜ್ ಏಜ್ ಹೋಗ್ಬಿಡುತ್ತೆ.
ನಿಮ್ಮ ಹವ್ಯಾಸ ಮತ್ತು ನಿಮ್ಮ ಕನಸಿಗೆ ನೀವೊಂದು ಹದಿನೈದು ವರ್ಷ ಕೊಟ್ಟದ್ದು ಭಾಳ ದುಬಾರಿ ಅಂತ ಅನಿಸ್ತದೆ ಈಗ.
ಹಂಡ್ರೆಡ್ ಪರ್ಸೆಂಟ್ ಸರ್. ಅಂದರೆ ಏನು ಮಾಡ್ಬೋದಾಗಿತ್ತು, ಏನಾಗ್ತಿತ್ತು ಅಂತ ನಂಗೆ ಗೊತ್ತು, ಕ್ಲಾರಿಟಿ ಇದೆ. ನಾನು ಇನ್ನೊಂದು ಸ್ವಲ್ಪ ದುಡ್ಡು ಜಾಸ್ತಿ ಸಂಪಾದನೆ ಮಾಡ್ಬೋದಾಗಿತ್ತು ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್. ಆ ವಿಚಾರದಲ್ಲಿ ನಾನು ಗೊತ್ತು ನನಗೆ ಏನಾಗುತ್ತೆ. ಬಟ್ ಈಗ ಈಗ ನಾನು ಸಿನಿಮಾ ಮಾಡಿದ್ದೀನಲ್ಲ ಸರ್, ಈ ಹ್ಯಾಪಿನೆಸ್ ಇದೆಯಲ್ಲ ಸರ್, ಅದು ಒಂದು ಕೋಟಿಗಿಂತ ಜಾಸ್ತಿ sir. Personally I am very happy. ನಾನು ಒಂಬತ್ತು ಗಂಟೆಗೆ ನಿದ್ದೆ ಬರುತ್ತೆ, ಎಂಟು ಗಂಟೆಗೆ ನಿದ್ದೆ ಬರುತ್ತೆ. ಈಗ ನೀವು ಬಿಟ್ಟರೆ ಇಲ್ಲೇ ಮಲ್ಕೊತೀನಿ. ಅಷ್ಟರ ಮಟ್ಟಿಗೆ ಹೃದಯನ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. I am very personal I am very happy. ಈ ಡಿಸ್ಟರ್ಬಿಂದ ಡಿಸ್ಟರ್ಬ್ ಆಗುತ್ತೆ ಅಂದರೆ ಬೇರೆಯವ್ರಿಗೆ ನೋವಾಗುತ್ತೆ ಅಂತ ಡಿಸ್ಟರ್ಬ್ ಆಗುತ್ತೆ ಬಿಟ್ಟು personally I am very happy. ನನಗೆ ಯಾವುದೇ ರೀತಿ ಅಡಿಕ್ಷನ್ಸ್ಗಳಿಲ್ಲ. ಸಿನಿಮಾ my job, ಯಾಕೆಂದರೆ ಅದು ಅದು ನನಗೆ ಊಟ ಹಾಕುತ್ತೆ. ಊಟ ಹಾಕಿದವ್ರ ಮನೆಯವರಿಗೆ ನಾನು ತುಂಬ ನಿಯತ್ತಾಗಿರಬೇಕು. ನನ್ನ ಕುತ್ತಿಗೆಗೆ ಬರೋ ತನಕ ಅಲ್ಲೇ ತನಕ ಕೆಲಸ ಮಾಡಿದ್ದೀನಿ, ಅಲ್ಲೇ ತನಕ ನಾನು ನಿಯತ್ತಾಗಿರೋಕ್ಕೆ ಟ್ರೈ ಮಾಡಿದ್ದೀನಿ, ಮತ್ತು ಮುಂದೂ ಮಾಡ್ತೀನಿ.
ಮುಂದೇನು?
ಮುಂದೆ ಗೊತ್ತಿಲ್ಲ ಸರ್, ಕನ್ನಡ ಸಿನಿಮಾ ಮಾಡಲ್ಲ,
ಹ್ಞೂ, ಬೇರೆ ಭಾಷೆ ಮಾಡ್ತೀರಿ?
ಗೊತ್ತಿಲ್ಲ ಸರ್. ಸೊ ಈಗ ಸದ್ಯಕ್ಕೆ ಈ ನಿರ್ಧಾರ. ಈಗ ಪರ್ಸನಲ್ ಲೈಫು, ಪರ್ಸನಲ್ಲು ನನ್ನ ಅಡ್ವರ್ಟೈಸ್ಮೆಂಟ್ ಕಂಪನಿ ಇದೆ, ಅದನ್ನು ನಡೆಸೋದಕ್ಕೆ ಅದು ಕ್ಲೋಸ್ ಮಾಡಿದ್ವಿ. ಇನ್ನು ಅದ್ರ ಅದನ್ನು ಇಟ್ಕೊಂಡು ಇನ್ನು ಹೊಟ್ಟೆಪಾಡು ಬದುಕಬೇಕಲ್ಲ ಸರ್, <laughs> ಅದನ್ನು ಟ್ರೈ ಮಾಡ್ತೀನಿ sir.
Wish all the best, ಒಳ್ಳೆಯದಾಗಲಿ.
Thank you sir, thank you. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ, ಕನ್ನಡ ಚಿತ್ರದ ಮೇಲೆ ನಿಮ್ಗೆ ಆಲ್ರೆಡಿ ಇದೆ. <laughs> ಸೊ ಇನ್ನೂ ಹೆಚ್ಚೆಚ್ಚು ಇರಲಿ ಸರ್. ಅಂದರೆ ನಿಮ್ಮ ಚಾನಲ್ ಮುಖಾಂತರ ಏನಂದರೆ ನಿಮಗಿರೋ ಎಕ್ಸ್ಪೀರಿಯನ್ಸ್, ಅಂದರೆ ಫೋರ್ಟಿ ಇಯರ್ ಎಕ್ಸ್ಪೀರಿಯೆನ್ಸು, ನೀವು ತುಂಬ ಜನ ಆ್ಯಕ್ಟರ್ಸನ್ನ ನೋಡಿದ್ದೀರಾ, ಮತ್ತು ನೇರವಾಗಿ ನೀವು ಮಾತಾಡ್ತೀರಾ, ತುಂಬ ಜನಕ್ಕೆ ಪಾಯ್ಸನ್ ಥರನೂ ಅಟ್ಯಾಕ್ ಮಾಡ್ತೀರಾ, ತುಂಬ ಜನಕ್ಕೆ ಟಾನಿಕ್ ಥರನೂ ಅಟ್ಯಾಕ್ ಮಾಡ್ತೀರಾ. ಅದೆಲ್ಲ ಏನು ಅಂದರೆ ಅದು ಪರ್ಸನಲ್ ಬೆನಿಫಿಟ್ ಏನೂ ಇಲ್ಲ ನಿಮಗೆ. ಇಂಡಸ್ಟ್ರಿಗೆ ನೀವು ಪ್ರೀತಿಸಿರೋದ್ರಿಂದ ನಿಮ್ಮಲ್ಲಿ ಆ ವಾಯ್ಸ್ ಬರುತ್ತೆ. ಯಾರಿಗೆ ಪ್ರೀತಿಸಿರುತ್ತೋ ಅವರಿಗೆ ಮಾತ್ರನೇ ಕೋಪ ಬರುತ್ತೆ ಸರ್. ಹಾಗಾಗಿ ಆ ಕೋಪ ಹೆಲ್ತಿಯಾಗಿರುತ್ತೆ ಅಂತ ನಾವೆಲ್ಲ ಭಾವಿಸ್ಬೇಕು, ಮತ್ತು ಭಾವಿಸಿ ಅಂತ ನಿಮ್ಮ ಆಡಿಯನ್ಸಿಗೆ ಕೇಳ್ಕೊತೀನಿ.
ಹ್ಞೂ, Thank you.
Thank you sir, thank you.